ನಮ್ಮ ಗ್ರಾಮದವರು ಯಾರು ತಿಳುವಳಿಕೆ ಇದ್ದವರು ಮದುವೆ ಹಿಂಸನಾದರೆ ಪ್ರಥಮಕ್ಕಾಗದು ದೇವಿಗೆ.
ನಾವು ಸರಿಯಾಗಿ ಧ್ಯಾನ ಮಾಡಿ ಕೂತುಕೊಂಡ್ರೆ ಓಂಕಾರದ ಶಬ್ದ ನಮ್ಗೆ ಇಲ್ಲಿ ಕೇಳ್ತದೆ.
ಸ್ವಲ್ಪ ಈಗ ಅನ್ನ ಮಾಡಿದ್ದು ದೇವಿಯ ಆಶೀರ್ವಾದದಿಂದ ಎಷ್ಟು ಮಂದಿಗೆ ಊಟ ಮಾಡ್ಬೋದು.
ಮೊದಲೆಲ್ಲ ಅಲ್ಲಿ ಮದುವೆ ಇದ್ರೆ ಹೆಣ್ಣಿನ ಮನೆಯವರು ಅಲ್ಲಿ ಹೋಗಿ ಎಲೆ ಅಡಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಬಂದ್ರೆ ಮರುದಿವಸ ಅವರ ಮದುವೆಗೆ ಚಿನ್ನಾಭರಣ ಎಲ್ಲ ಸಿಗ್ತೈತಂತೆ.
ಇದರ ಅಡಿಗೆ ನೋಡಿ ಮತ್ತು ತಯಾರು ಮಾಡಿ ಬೇಯಿಸೋದೆಲ್ಲ ಎಷ್ಟೋ ವರ್ಷದಿಂದ ಇದು ಹೀಗೆ ಉಂಟು.
ಅಲ್ಲ,
ಹೊಸತು ಬಂದವರಿಗೆ ಬಂಡೆ ನೋಡಿದರೆ ಭಯ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ, ಬಂಡೆಯೊಳಗಿನ ನಿಗೂಢ ದೇವಾಲಯ ಇದರ ಮೊದಲ ಸಂಚಿಕೆಯಲ್ಲಿ ಕೊಣಾಜೆ ಕಲ್ಲಿನ ದೇವಾಲಯಕ್ಕೆ ಬರುವ ದಾರಿ, ಆ ದಾರಿಯಲ್ಲಿ ಸಿಗುವ ನಾಗಕೆರೆ ಹಾಗೂ ಅಲ್ಲಿನ ಇತಿಹಾಸದ ವಿವರಗಳನ್ನು ತಿಳಿದುಕೊಂಡೆವು. ಮುಂದಕ್ಕೆ ದೇವಾಲಯದ ಚಿತ್ರಣ, ಅಲ್ಲಿನ ಭೋಜನ ಹಾಗೂ ಹಿಂದಿನ ಕಾಲದಲ್ಲಿ ಮತ್ತು ಈಗಲೂ ಹಲವಾರು ಮಾರಕ ಕಾಯಿಲೆಗಳಿಗೆ ಮದ್ದು ತಯಾರಿಸುವ ಬಂಡೆಯಡಿಯ ಸುರಂಗ ರಹಸ್ಯ ಜಾಗ, ಕಡಿದಾದ ದಾರಿಯಲ್ಲಿ ಸಾಗಿ ಮಾಡುವ ಪುಣ್ಯ ತೀರ್ಥ ಸ್ನಾನ, ಸಿರಿಗುಂಡಿ, ಗುಹೆಯ ಒಳಗಿನಿಂದ ಬರುವ ತಂಪಾದ ಗಾಳಿ, ಹೀಗೆ ಎಲ್ಲವನ್ನು ನೋಡಲಿದ್ದು. ಬನ್ನಿ, ಎರಡನೇ ಸಂಚಿಕೆಗೆ ಸ್ವಾಗತ.
ಈ ಮರದ ಕೆತ್ತೆ ಕೊಂಡೋಗಿ ಈ ಶುಗರ್ ಏನಾದ್ರು ಇದ್ದರೆ, ರಕ್ತ ಕಮ್ಮಿ ಇದ್ದರೆ ಇದಕ್ಕೆ ಕಷಾಯ ಮಾಡಿ ಕುಡಿತಾರೆ.
ಎಂತ ಮರದ ಹೆಸರೆಂತದೆ?
ಇದಕ್ಕೆ ಕೆತ್ತೆ ಮರ ಅಂತ ಹೇಳ್ತಾರೆ. ಅದು ಮರ ಮತ್ತೆ ಹೇಳ್ತೇನೆ.
ಶುಗರ್ ಅದಕ್ಕೆ ಇದಕ್ಕೆಲ್ಲ ಆಗ್ತದಲ್ಲ.
ಹಾ ಹಾ ವೀಕ್ನೆಸ್ ಆದರೆ ಈ ಮಧ್ಯ ಕೆತ್ತೆಯಿಂದ ಜೀರ್ದಾಗಿ ಮತ್ತು ಎರಡು ಬಗೆ ಕೆತ್ತೆ ಹಾಕಿ ಕಷಾಯ ಕುಡಿಬೇಕು. ಈ ಮರದ ಕೆತ್ತೆ ಕಡ್ದರೆ ಅದು ಕೆಂಪು ಕೆಂಪು ರಕ್ತ, ಕೆಂಪು ರಕ್ತದ ಕೆತ್ತೆ ಅದು.
ಕೆಂಪು, ಹಾ ಹಾ ಈ ಮರದಲ್ಲಿ
ಹಾ, ಇದು ಕಸ ಈಗ ಕಡ್ದರೆ ಮನುಷ್ಯನ ಗಾಯ ಹೇಗೆ ಆಗ್ತದೆ ಹಾಗೆ ನೆತ್ತ ಹೋಗ್ತದೆ ಇದರಲ್ಲಿ.
ಮಾರ್ಕಂಡೇಯ ತಪೋಭೂಮಿ.
ನಾನು ಹೇಳಿದಾಗ ಮಾರ್ಕಂಡೇಯ ಅಂತೇಳಿ.
ಹಾ ಶಾರದಾದಾಸ್ ಸ್ವಾಮೀಜಿಯವರ ಸಿದ್ಧಾಶ್ರಮ ಕೊಡಂಜಕಲ್ಲು ಪುಣ್ಯಕ್ಷೇತ್ರದಲ್ಲಿ ನೂರ ಎಂಟು ಪವಿತ್ರ ಸಮಾಧಿಗಳಿವೆ. ಶ್ರೀ ಭುವನೇಶ್ವರಿ ಸಿದ್ಧಲಿಂಗ ಇರುವ ದೇವಸ್ಥಾನ. ಅಶುದ್ಧ ಇರುವವರಿಗೆ ಪ್ರವೇಶವಿಲ್ಲ. ದಯವಿಟ್ಟು ಶುದ್ಧಾಚಾರದಿಂದ ದೇವಸ್ಥಾನದ ಪವಿತ್ರತೆಯನ್ನು ಕಾಪಾಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ದರ್ಶನ, ದೇವರ ದರ್ಶನ.
ವನದುರ್ಗಾ ದೇವಿಯ ಗುಡಿ, ಗುಡಿಗೆ ನಾವು ಪ್ರವೇಶ ಪ್ರವೇಶ ಮಾಡ್ತಾ ಇದ್ದೇವೆ.
ಹಾ, ಈಗ ಇಲ್ಲಿ ನಾವು ಹಾ ಈಗ
ಈ ಜಾಗದ ದೊಡ್ಡ ಕರೆ ಇದೆ ವನದುರ್ಗ ದೇವಿ. ಈ ಜಾಗದ ದೇವಿ ಉದ್ಭವ ಉಂಟದು.
ಇದೆಲ್ಲ ಈಗ ಈ ಬಂಡೆಯಲ್ಲಿ ಮಾಡಿದಲ್ಲ
ಹೌದು, ಬಂಡೆ ಅಡಿ ಅಡಿಯಲ್ಲಿ ಬಂಡೆಗೆ ಮಾಡಿದ್ದು.
ಅಲ್ಲ,
ಹಾ, ಬನ್ನಿ, ಬಂಡೆ ಅಡಿಗೆ ಮಾಡಿ ಬಗ್ಗಿ ಬಗ್ಗಿ ಹೊರಗಡೆ ಹೋಗ್ಬೇಕು. ಎರಡು ಹಾ ಎರಡು ಬಾ ಬಂಡೆ ಒಂದಾಗಿದೆ, ಮಧ್ಯದಲ್ಲಿ ದಾರಿ ನೋಡಿ.
ಬಗ್ಗಿಕೊಂಡು ಹೋಗ್ಬೇಕಲ್ಲ. ಅಲ್ಲ, ಹಾ ಹಾ ಅಲ್ಲ,
ಇದು ಜಾಗದ ವಿಶೇಷ, ಮಧ್ಯದಲ್ಲಿ ದಾರಿ.
ಹಾ ಬಗ್ಗಿಕೊಂಡು ಹೋಗ್ಬೇಕಲ್ಲ.
ಹಾ, ಬಗ್ಗಲು.
ಅದೇ ಅದೇ.
ಇದು ವನದುರ್ಗ ದೇವಿಯ ಜಾಗ.
ಹಾ ಹಾ
ಇದು ವನದುರ್ಗ ದೇವಿಯ ಜಾಗ.
ಹಾ
ಇಲ್ಲಿ ಈ ಜಾಗದಲ್ಲಿ ಮಂಗಳವಾರ ಮತ್ತು ಶುಕ್ರ ಶುಕ್ರವಾರ ವಿಶೇಷ ಪೂಜೆ ಉಂಟು ರಾತ್ರಿ. ಗುರೂಜಿಯವರ ದಾನಿಪೀಠ, ದಾನಿಪೀಠ ಈ ಹಾಂ, ಈಗ ದಾನ ಮಾಡೋದು, ದಾನ ಬಿಟ್ಟೆ ಅದು ಗುರೂಜಿಯವರು.
ಹಾ ಧ್ಯಾನ ಪೀಠ. ಇಲ್ಲಿ ಗುರುಜಿಯವರು ಇಲ್ಲಿ ಧ್ಯಾನ ಮಾಡುದ? ಹಾ
ನಮ್ಮ ಗ್ರಾಮದವರು ಯಾವ ತಿಳುವಳಿಕೆ ಇದ್ದವರು ಮದುವೆ ಹಿಂಸನಾದರೆ ಪ್ರಥಮಕ್ಕಾಗದು ದೇವಿಗೆ. ಇದು ದೇವಸ್ಥಾನದ ಅನ್ನ ಅನ್ನ ಊಟ ಅನ್ನದ ಹಾಲ್, ಊಟದ ಜಾಗ ದೇವಸ್ಥಾನದ.
ಹಾ ಹಾ ಹೌದಾ? ಹಾ ಹಾ
ಹಾಂ, ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಚಹಾ ಚಹಾ ತಿಂಡಿ ಉಂಟು. ಬೆಳಿಗ್ಗೆ ಹೊತ್ತಿಗೂ ಚಹಾ ತಿಂಡಿಯೆಲ್ಲ ಕೊಡ್ತಾರೆ.
ಹಾ
ಮಧ್ಯಾಹ್ನ ಊಟ ಉಂಟು, ಊಟ ಉಂಟು.
ಹ್ಮ್
ದಿವಸಕ್ಕೊಂದು ನೂರು ಮಂದಿ ಊಟ ಮಾಡಿ ಹೋಗ್ತಾರೆ.
ಹಾ ನೂರು ಮಂದಿ.
ನೂರು ಮಂದಿ ಊಟ ಮಾಡಿರ್ತಾರೆ. ಸಂಜೆ ಹೊತ್ತಿಗೆ ಚಹಾ ಕೊಡ್ತೇವೆ. ರಾತ್ರಿ ಹೊತ್ತು ಎಂಟು ಗಂಟೆಗೆ ದೇವಿನ ಪೂಜೆ, ದೇವಸ್ಥಾನದಲ್ಲಿ ಪೂಜೆ ನಡೀತದೆ.
ಹ್ಮ್ ಹಾ
ಆದ್ಮೇಲೆ ಒಂಬತ್ತು ಗಂಟೆಗೆ ಊಟ ಉಂಟು ಇಲ್ಲಿ.
ಹ್ಮ್ ಹಾ ರಾತ್ರಿ ಕೂಡ ಊಟ ಉಂಟು.
ಹಾಂ, ಈ ದೇವಸ್ಥಾನಕ್ಕೆ ದಾರಿ ಸಹ ಸರಿಯಾದ ಇಲ್ಲದ ಜಾಗದಲ್ಲಿ ಎಲ್ಲ ಸಾಮಾನನ್ನು ಈ ದೇವಸ್ಥಾನಕ್ಕೆ ನಾವು ಸೇವಾ ಕಾರ್ಯಕರ್ತರು ಹೊತ್ಕೊಂಡೇ ಬರಬೇಕು.
ಹ್ಮ್ ಹ್ಮ್ ಹೊತ್ತು ತರಬೇಕು. ಹ್ಮ್
ಈ ಜಾಗ ಮಾ ರಸ್ತೆ ಇಲ್ಲ.
ಅದೇ. ಹಾ ಹಾ ಈಗ ನಾವು ಬರುವಾಗ ನೋಡಿದ್ದಲ್ಲ.
ಹಾಂ, ಬರುವಾಗ ನೋಡಿದ್ದೆ ಈ ಜಾಗಕ್ಕೆ ರಸ್ತೆ ಇಲ್ಲ. ಸ್ವಲ್ಪ ಈಗ ಅನ್ನ ಮಾಡಿದ್ದು ಈ ದೇವಿನ ಆಶೀರ್ವಾದದಿಂದ ಎಷ್ಟು ಮಂದಿಗೆ ಊಟ ಮಾಡ್ಬೋದು. ಈ ಜಾಗ ಸಿರಿಗುಂಡಿ ಈಶ್ವರ ದೇವಸ್ಥಾನ ಜಾಗ ಒಂದು.
ಹಾ ಇಲ್ಲಿ. ಹಾ ಹಾ
ಹಾಂ, ಈಗ ಮುಂದೆ ಸ್ವಲ್ಪ ಮೇಲ್ಕಡೆ ಹೋಗಬೇಕು, ಒಂದು ಅರ್ಧ ಕಿಲೋಮೀಟರ್ ಉಂಟು.
ಅರ್ಧ ಕಿಲೋಮೀಟರ್ ಅಲ್ಲ?
ಹಾಂ, ಹತ್ತಿಗೆ ಹತ್ತಿಗೆ ಹೌದು, ಹತ್ತಿಗೆ ಭಾಳ ಕಷ್ಟ ಉಂಟು.
ಹಾ, ಹತ್ಲಿಕ್ಕೆ ಮೇಲೆ.
ಸಿರಿವಾಸ ಸಿರಿದೇವಿ ಅದರ ಮೇಲ್ಕಡೆ ಅದು ಎರಡು ಕಂಡು ಬಂಡೆಗಳಿನ ಮಧ್ಯದಲ್ಲಿ ಸಿರಿಗುಂಡಿ ಅಂತ ಉಂಟು.
ಹಾ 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 ಅಲ್ಲಿಗೆಲ್ಲ ಹೋಗ್ತಾರ ಇಲ್ಲಿ ಬಂದವರೆಲ್ಲ ಅಲ್ಲ?
ಇದು ಹಾಂ ಎಲ್ಲ ಎಲ್ಲ ಹೋಗ್ತಾರೆ.
ಹಾ ಹ್ಮ್
ಹ್ಞೂ, ನೋಡಿ, ಈ ಜಾಗದಿಂದ ಕೆಳಗಡೆ ಇಳಿಬೇಕು. ಈ ಜಾಗದ ಹಾಕಕ್ಕೆ
ಹಾ ಇಲ್ಲಿಂದ ಹೇಗೆ ಕೆಳಗೆ ಇಳಿದು
ದೇವಿಯ ಗುಡಿಯಿಂದ ಕೆಳಗಡೆ ಹೋಗ್ತಾ ಇದ್ದೇವೆ ಅಂತ ದೇವಸ್ಥಾನಕ್ಕೆ.
ಇಲ್ಲಿ ಕೆಳಗೆ ಇನ್ನೊಂದು ದೇವಸ್ಥಾನ ಇದೆ ಅಲ್ಲ?
ಹಾಂ, ಇನ್ನೊಂದು ದೇವಸ್ಥಾನ ಇದೆ.
ಹಾ
ಶಬರಿಮಲೆ ಯಾತ್ರೆಗಿಂತ ಅಪಾಯದ ಜಾಗ ಇದು.
ಅದೇ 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 ಅದೇ. ಹಾ ಭಾರಿ ಅಪಾಯ ಇದೆ.
ಅಪಾಯದ ಜಾಗ.
ಹಾ ಹಾ
ಹ್ಞೂ, ಈಗ ಮಕ್ಕಳನ್ನು ಹೆಂಗಸನ್ನು ಹೋಗ ಹೋಗಲಿಕ್ಕೆ ಬಿಡುವುದಿಲ್ಲ ನಾವು.
ಹಾ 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 ಹಾ
ನಮ್ಮ ಈ ವ್ಯವಸ್ಥಾಪಕರು ನಾವು ಯಾರನ್ನು ಈಗ ಹೋಗಿ ಬಿಡುವುದಿಲ್ಲ.
ಬಿಡುದಿಲ್ಲ ಅಲ್ಲ? ಹಾ
ಹಾಂ, ಈಗ ಪೂಜೆ ಬೆಳಿಗ್ಗೆ ಮಾತ್ರ.
ಬೆಳಿಗ್ಗೆ ಮಾತ್ರ. ಹಾ ಭಟ್ರು ಇಲ್ಲಿಂದಲೇ ಬರ್ತಾರಲ್ಲ ಬೆಳಿಗ್ಗೆ
ಹಾಂ ಹಾಂ, ಮೇಲ್ಕಡೆಯಿಂದ ಬಂದು ಈಗ ಪೂಜೆ ಮಾಡ್ತಾರೆ.
ಅಲ್ಲ?
ಹಾಂ, ಮಧ್ಯಾಹ್ನ ಪೂಜೆ ಇಲ್ಲ, ಸಂಜೆ ಹೊತ್ತಿಗೆ ದೀಪ ಇಟ್ಟು ಹೋಗ್ತಾರೆ.
ಹಾ ಹಾ
ಎಷ್ಟೋ ವರ್ಷದಿಂದ ಇದು ಹೀಗೆ ಉಂಟು.
ಹಾ ಅಲ್ಲ?
ಹೊಸತು ಬಂದವರಿಗೆ ಬಂಡೆ ನೋಡಿದರೆ
ಹ್ಮ್ ಭಯ ಆಗ್ತದೆ.
ಭಯ, ಬಿದ್ದು ಬಿಟ್ಟಿತ್ತು ಬಿದ್ದು ಬಿಟ್ಟಿತ್ತು ಅಂತ ಹೇಳ್ತಾರೆ.
ಹಾ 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 ಮಳೆಗಾಲದಲ್ಲಿ ಹೇಗಿರ್ತದೆ ಇಲ್ಲಿ ಪರಿಸ್ಥಿತಿ
ಮಳೆಗಾಲ ಜಾಗ್ತದೆ, ಆದರೂ ಜನಗಳು ಬರೆದು ಬರ್ತಾರೆ.
ಅಲ್ಲ?
ಹಾಂ, ಮಳೆಗಾಲದಲ್ಲಿ ನೀರು ಬೀ ಬೀಳ್ತದೆ, ಅದು ಹೊರಗಡೆ ಜಾಗ ಉಂಟು, ಏನಾಗುದಿಲ್ಲ.
ಹಾ
ಬನ್ನಿ, ಚಪ್ಪಲಿ ಇಡಿ.
ಹಾ ಚಪ್ಪಲಿ ಇಲ್ಲಿ ಇಟ್ಟು ಹೋಗ್ಬೇಕಲ್ಲ ನಾವೀಗ?
ಹಾಂ ಹಾಂ, ಹೋಗಿ ಇಡಿ, ಒಂದು ಇಷ್ಟು ಹಾಕ್ಬೋದು. ನೋಡಿ, ಇದು ಬದಕಾಗಿ ಗುಡಿ
ಗುಹೆ.
ಗುಹೆ. ನೋಡಿ, ಇಲ್ಲಿ ಮದ್ದು ತಯಾರು ಮಾಡುವ ಜಾಗ.
ಹಾ ಇದು
ಹಾಂ, ಮದ್ದು ಬೇಯಿಸುವುದೆಲ್ಲ ಇಲ್ಲಿಯೇ ಈಗ ಮಾಡ್ತಾರೆ.
ಈಗ ಈಗಲೂ ಮಾಡ್ತಾರಲ್ಲ?
ಮೇಲ್ಗಡೆ ಮದ್ದು ಉಂಟು, ನಾನು ತೋರಿಸ್ತೇನೆ.
ಹಾ ಮೇಲೆ ಎಲ್ಲ ಮದ್ದು ಕೊಡ್ತಾರಲ್ಲ ಅಲ್ಲ?
ಹಾಂ, ಮದ್ದು ಕುಡಿದು ತಯಾರು ಮಾಡೋದು ಇಲ್ಲಿಯೇ.
ಅಲ್ಲ
ಹಾಂ, ಈಗ ಮದ್ದು ಮದ್ದು ತಯಾರು ಮಾಡುವ ಜಾಗ ಇದೆ.
ಅಂದ್ರೆ ಈ ಮದ್ದು ಇಲ್ಲಿ ಯಾಕೆ ತಯಾರು ಮಾಡ್ತಾರಂತ ಕೇಳಿದ್ರೆ
ಹಾಂ, ಇದು ಒಂದು ಜಾಗ, ಪವಿತ್ರವಾದ ಜಾಗ.
ಅಲ್ಲ?
ಹಾಂ, ಈಗ ಏನು ಮದ್ದು ತಯಾರು ಮಾಡಿ ಮಾಡಿದ್ರು ಯಾವ ರೋಗಕ್ಕೂ ಅದಕ್ಕೆ ಸರಿಯಾಗಿ ಸರಿ ಹೊಂದುತ್ತದೆ, ಒಂದಕ್ಕೊಂದು.
ಹಾ ಫಲ ಕೊಡ್ತದೆ. ಹಾ ಹಾ ಅದೇ ಈ ಜಾಗದಲ್ಲಿ ಮಾತ್ರ ಮದ್ದು ತಯಾರು ಮಾಡ್ಬೇಕಲ್ಲ
ಹಾಂ, ಮದ್ದು ತಯಾರು ಮಾಡು. ಈಗ ಮದ್ದು ಬೇಯಿಸಿ ತಯಾರು ಮಾಡುದು.
ಅಲ್ಲ? ಹಾ ಹಾ
ಹಾಂ, ತಯಾರು ಮಾಡಿದರೆ ಅದು ಒಂದಕ್ಕೊಂದು ಹೊಂದುದು.
ಅಲ್ಲ, ಆದ್ರೆ ಅಷ್ಟು ಒಂದು ಪಾವಿತ್ರ್ಯತೆ ಇದೆ ಈ ಜಾಗಕ್ಕಲ್ಲ.
ಹಾಂ, ಪವಿತ್ರ ಜಾಗ.
ಆ ಒಂದು ಗುಹೆಯಿಂದ ಒಂದು ಗುಹೆ ಹೋದ್ರೆ
ಹೋದ್ ಒಂದು ಗುಹೆಯಿಂದ ಒಂದು ಕಾಯಿಸ ಉಂಟು.
ಹಾ
ಕೆಲವು ಜಾಗದಲ್ಲಿ ಬಗ್ಗಿ ಹೀಗೆ ಮಾತಾಡಬೇಕು.
ಅಲ್ಲ,
ಹಾಂ, ಅದು ಅಷ್ಟು ಪುಣ್ಯವಂತರಿಗೆ ಹೋದರೆ ಜಾಗ ದೊಡ್ಡದು ಕಾಣ್ತದಂತೆ.
ಹಾ
ಪುಣ್ಯ ಸ್ವಲ್ಪ ಇದ್ದಾಗೆ ಒಂದು ಗುಹೆಯಿಂದ ಹೋಗ್ಲಿಕ್ಕೆ ಆಗುದು. ಈಗ ಇದರ ಅಡಿಗೆ ನೋಡಿ ಮತ್ತು ಸಹ ತಯಾರು ಮಾಡಿ ಬೇಯಿಸಿದಾಗ.
ಇದರ ಅಡಿಯಲ್ಲಿ ಅಲ್ಲ.
ಹಾಂ, ಕೆಲವು ಹುಷಾರಿಲ್ಲದವರು ಈ ಜಾಗದಲ್ಲಿ ಬಂದು ಬಂದು ಮಾಡ್ಕೊಳ್ತಾರೆ.
ಹಾ ಅಲ್ಲ, ಈಗ ಆ ಗುಹೆಯಿಂದ ಬಂದು ಇಲ್ಲಿಂದ ಬರ್ಲಿಕ್ಕೆ ಆಗ್ತದಲ್ಲ.
ಹಾಂ, ಬೈಕ್ ಆಗ್ತದೆ ನೋಡಿ, ಅದರ ಅಡಿಗೆ ನೀರುಂಟು.
ಇಂದ ಮೇಲೆ ಹೋದ್ರೆ ಇಲ್ಲಿ ಇನ್ನಷ್ಟು ಇನ್ನು ಮೇಲೆ ಕೆಲವು ಐತಿಹಾಸಿಕ ಸ್ಥಳಗಳಿದೆ. ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಮೇಲೆ ಶಿವಲಿಂಗ ಇದೆ, ಜೊತೆಗೆ ಒಂದು ಕೆರೆ ಕೆರೆ ಇದೆ, ಹಾಗೂ ಅಲ್ಲಿ ಗುಹೆಯ ಒಳಗಿಂದ ಓಂಕಾರ ಕೇಳ್ತಾ ಇರ್ತದಂತೆ. ಅದನ್ನೆಲ್ಲ ತೋರಿಸ್ಲಿಕ್ಕೆ ಈಗ ನಮ್ಮೊಂದಿಗೆ ಇಷ್ಟು ಹೊತ್ತು ಇದ್ದ ನಮ್ಮೊಂದಿಗೆ ಇದ್ದವರು ಉಮೇಶ್ ಅಣ್ಣ. ಅವರೀಗ ಸ್ವಲ್ಪ ಏಜ್ಡ್ ಆದ ಕಾರಣ ಅವರಿಂದ ಇನ್ನೂ ಮೇಲೆ ಹತ್ತಲಿಕ್ಕೆ ಕಷ್ಟ ಆಗ್ತದೆ. ಆದ್ದರಿಂದ ನಮ್ಮೊಟ್ಟಿಗೆ ಇವರು ರಾಮಣ್ಣ ಇವರು ಇಲ್ಲಿ ಮೇಲೆ ಬರ್ತಾ ಇದ್ದಾರೆ, ನಮಗೆ ಅಲ್ಲಿನ ಕೆಲವು ಎಲ್ಲವನ್ನು ತೋರಿಸ್ತಾರೆ. ಬನ್ನಿ ಅಲ್ಲಿಗೆ ಹೋಗುವ. ಇದೇ ಬಂಡೆ ಮೇಲಿಂದ ನಡ್ಕೊಂಡು ಹೋಗ್ಬೇಕು ನಾವೀಗ. ಇಲ್ಲಿ ಮೇಲೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಭಾರಿ ಕಷ್ಟ ಉಂಟು. ಈಗ ನಾವು ಇಲ್ಲಿಂದ ಎಷ್ಟು ದೂರ ಇದೆ ಇನ್ನು ಹೋಗ್ಲಿಕ್ಕೆ?
ಇನ್ನೊಂದು ಅರ್ಧ ಕಿಲೋಮೀಟರ್ ಸ್ವಲ್ಪ ಜಾಸ್ತಿ ಇದೆ.
ಅರ್ಧ ಕಿಲೋಮೀಟರ್.
ಹತ್ತುವುದರಿಂದ ಸ್ವಲ್ಪ ನಮಗೆ ದೂರ ಅಂತ ಕಾಣ್ತದೆ, ಬೆಟ್ಟ ಹತ್ತಬೇಕಲ್ಲ, ಹಾಗಾಗಿ. ಅಲ್ಲಿ ಒಂದು ಮೇಲ್ಗಡೆ ರೌಂಡ್ ಆಕಾರದ ಚಂದ್ರ ಆಕಾರದ ಒಂದು ಕಲ್ಲಿದೆ. ಆ ಕಲ್ಲಿನ ಅಡಿಯಲ್ಲಿ ಯಾವಾಗಲೂ ನೀರಿರ್ತದೆ, ಮಳೆಗಾಲದಲ್ಲೂ ಬೇಸಿಗೆಗಾಲದಲ್ಲೂ. ಅಂದರೆ ಸಿರಿಗಳು ಸ್ನಾನ ಮಾಡುವಂಥ ಜಾಗ ಸಿರಿಗುಂಡಿ. ಮೊದಲೆಲ್ಲ ಅಲ್ಲಿ ಮದುವೆ ಇದ್ದರೆ ಹೆಣ್ಣು ಮನೆಯವರು ಹೆಣ್ಣಿನ ಮನೆಯವರು ಅಲ್ಲಿ ಹೋಗಿ ಎಲೆ ಅಡಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಬಂದರೆ ಮರುದಿವಸ ಅವರ ಮದುವೆಗೆ ಚಿನ್ನಾಭರಣ ಎಲ್ಲ ಸಿಗ್ತೈತಂತೆ. ಆಮೇಲೆ ಏನೋ ಯಾರೋ ಒಂದು ವ್ಯತ್ಯಾಸ ಮಾಡಿ ಆಮೇಲೆ ಅದೆಲ್ಲ ನಿಂತೋಯ್ತಂತೆ. ಅಂದರೆ ಅಲ್ಲಿ ನಿಜವಾಗಿ ನೋಡಿದರೆ ಅದೊಂದು ಪ್ರಕೃತಿ ಕೊಡುವುದಲ್ಲಿ ಮೋಸ ಮಾಡಿದ್ರಲ್ಲ, ಆಮೇಲೆ ಅಲ್ಲಿ ನಿಂತೋಯ್ತು.
ಇಲ್ಲಿಂದ ನಮಗೆ ಈಗ ಅಲ್ಲಿ ನಾವು ಕೆಳಗಿದ್ದ ದೇವಸ್ಥಾನ ಕಾಣುದಿಲ್ವಾ?
ಇಲ್ಲ ಇಲ್ಲ, ಅದು ಇದರ ಅಡಿಯಲ್ಲಿರುವುದು, ಈ ಬಂಡೆ ಅಡಿಯಲ್ಲಿರುವುದು.
ಇಲ್ಲ ಅಲ್ಲ. ಹಾ, ಈ ಈ ಬಂಡೆ ಅಡಿಯಲ್ಲಿ ಇರುದಲ್ಲ.
ಅದು ಸಮುದ್ರದಿಂದ ಬರುವ ಗಾಳಿ ಕಲ್ಲಿನ ಅಡಿ.
ಹಾ, ಅದೀಗ ಇಲ್ಲಿಂದ ಕೇಳ್ತದೆ ನಮಗೆ.
ಅದು ಇಲ್ಲಿಗ ನಮಗೆ ನೋಡ್ಲಿಕ್ಕೆ ಆಗ್ತದೆ. ಬನ್ನಿ ತೋರಿ.
ಹಾ, ಗುಹೆಯೊಳಗಿದೆ ಈಗ ಒಂದು ಗಾಳಿ ನಮಗೆ ಕೇಳಲಿಕ್ಕೆ ಉಂಟು.
ಹೌದು,
ಅದೊಂದು ವಿಸ್ಮಯ ಅಲ್ಲ, ಸಮುದ್ರದಿಂದ ಬರೋ ಗಾಳಿ ಅಲ್ಲದು
ಸಮುದ್ರದಿಂದ ಬರುವ ಗಾಳಿ. ಇಲ್ಲಿ ಸಮುದ್ರದಿಂದ ಒಂದು ಗಾಳಿ ಬರ್ತದೆ, ಇನ್ನೊಂದು ನಾವು ಸರಿಯಾಗಿ ಧ್ಯಾನ ಮಾಡಿ ಕೂತುಕೊಂಡ್ರೆ ಓಂಕಾರದ ಶಬ್ದ ನಮ್ಗೆ ಇಲ್ಲಿ ಕೇಳ್ತದೆ.
ಕೇಳ್ತದಲ್ಲ, ಓಂಕಾರ ಕೂಡ ಕೇಳ್ತದಲ್ಲ.
ಓಂಕಾರ ಕೂಡ ಕೇಳ್ತದೆ. ಸ್ವಲ್ಪ ಹೊತ್ತು ನೀವು ಇಲ್ಲಿ ನಿಂತು ಬೇಕಾದರೆ ನೋಡಿ ನೀವು.
ಇದೊಂದು ಗುಹೆ ಸುರಂಗದ ರೀತಿಯಲ್ಲಿದೆ. ಈಗ ಇಲ್ಲಿಂದ ಈಗ ಕೈ ಇಟ್ಟರೆ ಒಂದು ತಂಪು ಗಾಳಿ ಒಳಗಿಂದ ಬರ್ತದೆ. ಅದೀಗ ಸಮುದ್ರದಿಂದ ಬರೋ ಗಾಳಿ ಅಲ್ಲ ನೀವು ಹೇಳೋ ಪ್ರಕಾರ.
ಇನ್ನು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕೂತ್ರೆ ಇಲ್ಲಿಂದ ಓಂಕಾರ ಕೂಡ ಕೇಳ್ತದಲ್ಲ.
ಓಂಕಾರ ಹೇಳ್ತಾರೆ. ಒಂದೊಂದು ಹೊತ್ತು ಜಾಸ್ತಿ ಬರ್ತದೆ ಗಾಳಿ. ಮತ್ತೆ ಅನುಷ್ಠಾನವಂತ ಹಾ ಇದೇ ದಾರಿ ಅಂತ ಗೊತ್ತಾಗ್ಲಿ ಗೊತ್ತಾಗ್ಲಿಕ್ಕೆ ಮಾರ್ಗಸೂಚಿ.
ಈಗ ಇದೆ ಇದೆಲ್ಲ ಇಲ್ಲಿ ಕಟ್ಟಿದ್ದು ಇದೇ ದಾರಿ ಅಂತ ಗೊತ್ತಾಗ್ಲಿಕ್ಕೆಲ್ಲ, ಇದೇ ದಾರಿ ಅಂತ ಗೊತ್ತಾಗ್ಲಿ ಇದೆಲ್ಲ ಕಟ್ಟಿದ್ದಲ್ಲ, ಅದೊಂದು ಸೂಚಿ, ಮಾರ್ಗಸೂಚಿ.
ಸಿರಿಗುಂಡಿಗೆ ಹೋಗಿ ಅಲ್ಲಿ ಆ ತೀರ್ಥ ಸ್ನಾನ ಮಾಡಬೇಕಾದ್ರೆ ಅಲ್ಲಿ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಗುರುಗಳ ಅನುಮತಿ ಎಲ್ಲ ತಕೊಂಡು ಬಂದ್ರೆ ಒಳ್ಳೇದು. ಬೃಂದಾವನದ ಒಳಗೆ ಗುರುಗಳಿದ್ದಾರೆ, ಅವರಿಗೆ ಮತ್ತೆ ಗುರುಜಿ ಮತ್ತೆ ಅಲ್ಲಿ ದೇವಿ ಹತ್ರ ಎಲ್ಲ ಹೋಗಿ ಪ್ರಾರ್ಥನೆ ಮಾಡಿ ಅಡ್ಡ ಬಿದ್ದು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡಿದರೆ ಒಳ್ಳೆಯದು.
ಹಾ,
ಈಗ ನಾವು ಸಿರಿಗುಂಡಿ ಹತ್ತಿರ ಹತ್ತಿರ ಬಂದಿದ್ದೇವೆ, ಬಂಡೆಕಲ್ಲ ಹತ್ತುತ್ತಾ ಇದ್ದೇವೆ. ಆಯ್ತು, ಇನ್ನು ಸ್ವಲ್ಪ ಇರೋದು. ಹ್ಮ್
ಇಲ್ಲಿಂದ ಈಗ ಹೋಗ್ತಾ ಇದ್ದಾರೆ ಅವ್ರ ಮೇಲೆ. ಈಗ ನಾವು ಸಿರಿಗುಂಡಿ ಹತ್ರ ಬಂದಿದ್ದೇವಲ್ಲ,
ಹಾ, ಇದುವೇ ಸಿರಿಗುಂಡಿ. ಸಿರಿಗಳು ಸ್ನಾನ ಮಾಡುವಂಥ ಜಾಗ ಇದು ಸಿರಿಗುಂಡಿ.
ಗುಂಡಿ
ಯಾಕಂತ ಹೇಳಿದ್ರೆ ನಾವು ಪ್ರಕೃತಿ ದತ್ತದಲ್ಲಿ ಉಂಟಾದಂಥ ಇದನ್ನು ಜಾಸ್ತಿ ನಾವು ಮಾಡಬಾರ್ದು.
ಸಂಶೋಧನೆ ಮಾಡಬಾರ್ದು.
ಅದು ಎಲ್ಲಿ ನಮಗೆ ಹಾಂ ಇದು ನಾವೇನು ಮನುಷ್ಯರಾಗಿ ಯಾರು ಇದು ಮಾಡಿದಲ್ಲ, ಇಲ್ಲಿ ಉಂಟು ಅಂತ ಗೊತ್ತಾದದ್ದು ಫಸ್ಟಿಗೆ ಶಾರದಾ ಸ್ವಾಮಿಗಳಿಗೆ.
ಹಾ, ತಿರುಗಿ ಬೀಳ್ತದೆ ಅಂತೆ. ಹಾ,
ಅವರು ಇಲ್ಲೇ ಜೀವಂತ ಸಮಾಧಿ ಆದದ್ದು.
ಮಧ್ಯದಲ್ಲಿ. ವೀಕ್ಷಕರೇ, ಈಗ ನಮ್ಮ ಜೊತೆ ಬಂದ ರಾಮಣ್ಣವರು ಸಿರಿಗುಂಡಿಯ ಪುಣ್ಯ ತೀರ್ಥವನ್ನು ತಂದು ಕಡಿದಾದ ಕಾಡು ದಾರಿಯ ನಡುವೆ ನಡೆದು ಬಂದ ಭಕ್ತರಿಗೆ ಇಲ್ಲಿ ನೀಡುತ್ತಾರೆ. ಜೊತೆಗೆ ಇಲ್ಲಿ ತೀರ್ಥಸ್ನಾನ ಮಾಡಿದರೆ ದೇಹದ ಮೇಲಿರುವ ರೋಗ ರುಜಿನಗಳು ಮರೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸುಮಾರು ಸಾವಿರ ವರ್ಷಗಳ ಇತಿಹಾಸ ಇರುವ ಈ ಒಂದು ಪುಣ್ಯ ಜಾಗದಲ್ಲಿ ಐವರು ಸ್ವಾಮಿಗಳು ಜೀವಂತ ಸಮಾಧಿಯಾಗಿದ್ದು, ನಂಬಿಕೆಯಿಂದ ಇಲ್ಲಿಗೆ ಬರುವ ಭಕ್ತರ ಕಷ್ಟ ಕಳೆದು ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇನ್ನೂ ಇಲ್ಲಿಯ ಭಕ್ತಿಯ ಭಕ್ತರಲ್ಲಿ ಜೀವಂತವಾಗಿದೆ. ಇಲ್ಲಿ ಹಿಂದಿದ್ದ ಸ್ವಾಮಿಗಳ ಜೀವಂತ ಸಮಾಧಿಗೆ ಪೂಜೆ, ಶಿವನ ಆಲಯದಲ್ಲಿ ಪೂಜೆ, ವನದುರ್ಗ ದೇವಿಗೆ ಪೂಜೆ, ಹೀಗೆ ಎಲ್ಲವನ್ನು ತೋರಿಸುವ ಪ್ರಯತ್ನವನ್ನು ನಾವು ನಡೆಸಿದ್ದೇವೆ. ಒಟ್ಟಾರೆಯಾಗಿ ಕಾಡಿನ ಮಧ್ಯೆ ಈಗಲೂ ಹೊತ್ತು ತರುವ ಅಕ್ಕಿ, ದವಸ ಧಾನ್ಯಗಳಿಂದ ತಯಾರಿಸಿದ ಅನ್ನಪ್ರಸಾದವನ್ನು ಇಲ್ಲಿ ಎಲ್ಲ ಭಕ್ತರಿಗೆ ನೀಡಲಾಗುತ್ತಿದ್ದು, ಇತಿಹಾಸ, ಅದರದ್ದೇ ಆದ ನಂಬಿಕೆ, ಶಕ್ತಿ ಹಾಗೂ ಭಕ್ತಿ ಹೊತ್ತುಕೊಂಡಿರುವ ಕಲ್ಲು ಬಂಡೆ ಅಡಿಯಲ್ಲಿರುವ ಪುಣ್ಯಕ್ಷೇತ್ರಕ್ಕೆ ನೀವೊಮ್ಮೆ ಭೇಟಿ ಕೊಡಿ. ನಮಸ್ಕಾರ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.